ವಿದ್ಯೆ ಮತ್ತು ಜ್ಞಾನಾಭಿವೃದ್ಧಿಗಾಗಿ ಶ್ರೀ ಲಕ್ಷ್ಮೀ ಹಯಗ್ರೀವ ಹೋಮ, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಆಪ್ತ ಸಮಾಲೋಚನೆ ನಡೆಸಲಾಯಿತು. ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಆಶೀರ್ವಚನ ನೀಡಿದ ಶ್ರೀಮಾನ್ ವೇಣಿ ಮಾಧವ ದಾಸರು ವಿದ್ಯೆಯ ಜೊತೆಗೆ ಬದುಕಲು ಬೇಕಿರುವ ಕೌಶಲ್ಯ, ಮೌಲ್ಯ, ಶಿಕ್ಷಣ ಹಾಗೂ ಆಧ್ಯಾತ್ಮಿಕ ವಿಜ್ಞಾನದ ಅವಶ್ಯಕತೆಗಳನ್ನು ತಿಳಿಸಿದ್ದಾರೆ. ಇಸ್ಕಾನ್ ಶ್ರೀ ನರಸಿಂಹ ಗಿರಿಧಾಮ ಮಂದಿರದ ಹಿರಿಯ ಭಕ್ತರಾದ ಶುದ್ಧ ನಿತಾಯಿ ದಾಸ, ರಾಮ ಕಮಲೇಶ ದಾಸ, ಚಳ್ಳಕೆರೆ ನಗರಸಭೆ ಸದಸ್ಯ ನೇತಾಜಿ ಪ್ರಸನ್ನ, ಪ್ರಗತಿ ವಿದ್ಯಾಲಯದ ರಮೇಶ್, ಜಗದೀಶ್ ಆಚಾರ್, ಶ್ರೀನಿವಾಸಲು, ಚೈತನ್ಯ ದಾಸ್, ಚೈತನ್ಯ ಯೋಗೇಶ್ ದಾಸ ಇತರರು ಭಾಗವಹಿಸಿದ್ರು. ಮಹಾಬಾಹು ಅರ್ಜುನ ದಾಸ ಮತ್ತು ಭಾವಮಯಿ ಸುಭದ್ರಾ ದೇವಿ ದಾಸಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮದ ಆಯೋಜನೆಯನ್ನ ಇಸ್ಕಾನ್ ಭಕ್ತಿ ಕೇಂದ್ರದ ಭಕ್ತರು ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಮಹಾಪ್ರಸಾದ ವಿತರಣೆಗಳೊಂದಿಗೆ ನಡೆಸಿಕೊಟ್ಟರು.
ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ ಸ್ವಾಹ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಸ್ವಾಹ. ಎಲ್ಲಿದ್ದೀರೋ ನಿಂತ್ಕೊಂಡು ಅಲ್ಲೇ ಪರಿಕ್ರಮ ಮಾಡಿ ಮೂರು ಸತಿ ಎದ್ದು. ಓಂ ಯಾನಿ ಕಾನಿ ಚ ಪಾಪಾನಿ ಬ್ರಹ್ಮಹತ್ಯಾನಿ ಕಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ
ನಾರಾಯಣಾಯೇತಿ ಸಮರ್ಪಯಾಮಿ.